ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಜೆಎಸ್ಎಸ್ ಅನುಭವ ಮಂಟಪದಲ್ಲಿ ಶನಿವಾರ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ ಬೆಂಗಳೂರು ಹಾಗೂ ಚಾಮರಾಜನಗರ ಜಿಲ್ಲಾ ಸಹಕಾರ ಒಕ್ಕೂಟ ಚಾಮರಾಜನಗರ, ಚಾಮರಾಜನಗರ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ಕುದೇರು, ಸಹಕಾರ ಇಲಾಖೆ ಚಾಮರಾಜನಗರ ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಗುಂಡ್ಲುಪೇಟೆ ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಮುಖ್ಯ ಕಾರ್ಯನಿರ್ವಾಹಕರುಗಳಿಗೆ ರಾಜ್ಯ ಮಟ್ಟದ ವಿಶೇಷ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಅಧ್ಯಕ್ಷರು ರಾಜ್ಯ ಸಹಕಾರ ಮಹಾಮಂಡಲ ಬೆಂಗಳೂರು ಹಾಗೂ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದ ಜಿ ಟಿ ದೇವೇಗೌಡ ಅವರು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಸಹಕಾರ ಒಕ್ಕೂಟ ಚಾಮರಾಜನಗರ ನಿರ್ದೇಶಕರಾದ ಎಚ್ ಎಂ ನಂಜುಂಡಪ್ರಸಾದ್ ಅವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕರು, ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಎಚ್ ಎಂ ಗಣೇಶ್ ಪ್ರಸಾದ್, ಚಾಮುಲ್ ಅಧ್ಯಕ್ಷ ನಂಜುಂಡಸ್ವಾಮಿ, ಬಿ ಸಿ ಲೋಕಪ್ಪಗೌಡ, ಜಯಕರಶೆಟ್ಟಿ, ಇಂದ್ರಾಣಿ, ಎಂಪಿ ಸುನೀಲ್, ಜಿ ಮಡಿವಾಳಪ್ಪ, ಶೀಲಾ ಪುಟ್ಟರಂಗಶೆಟ್ಟಿ, ಮುದ್ದಯ್ಯ, ಮುಖಂಡರಾದ ಹಿರೇಕಾಟಿ ಯಶವಂತ್ ಕುಮಾರ್ ಸೇರಿದಂತೆ ಸಂಘದ ಸದಸ್ಯರು ಹಾಜರಿದ್ದರು.
ಪ್ರತಿ ವರ್ಷನೂ ಕೂಡ ಹತ್ತು ಹಲವು ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದೆ ಜಿಲ್ಲಾ ಸಹಕಾರ ಒಕ್ಕೂಟಗಳ ಮೂಲಕ.
ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ, ಚಾಮರಾಜನಗರ ಜಿಲ್ಲಾ ಸಹಕಾರ ಒಕ್ಕೂಟ, ಚಾಮರಾಜನಗರ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಬಾರಿ ಶಾಸಕರಾದಂಥ ಗಣೇಶ್ ಪ್ರಸಾದ್ ಅವರನ್ನು ಕೂಡ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿಗೆ ಗೆಲ್ಲಿಸಿ ಪಾದಾರ್ಪಣೆ ಮಾಡಿರ್ತಕ್ಕಂಥ ಗಣೇಶ್ ಪ್ರಸಾದ್ ಅವರು ಕೂಡ ನಾನು ತುಂಬು ಹೃದಯದ ನಿಮ್ಮೆಲ್ಲರ ಜೋರು ಚಪ್ಪಾಳೆಯ ಮೂಲಕ ಒಂದು ಅಭಿನಂದನೆಯನ್ನು ಕೂಡ ನಾನು ಸಲ್ಲಿಸ್ತೇನೆ.
ನಿಮಗೆಲ್ಲರೂ ಕೂಡ ಗೊತ್ತಿದೆ, ಹಾಲು ಉತ್ಪಾದನಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ದೇಶದಲ್ಲಿ ಐದು ಕೋಟಿ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ. ಹಾಲು ಉತ್ಪಾದಕರು ಯಾವ ರೀತಿ ಆ ಕುಟುಂಬವನ್ನು ನಿರ್ವಹಣೆ ಮಾಡ್ತಿದ್ದಾರೆ, ವ್ಯವಸಾಯ ಯಾವ ರೀತಿ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ನೀವೇನು ಮಾಡಬೇಕು, ಇದೆಲ್ಲರ ಬಗ್ಗೆ ನಮ್ಮ ನಮ್ಮ ಶಿವಕುಮಾರ್ ಇದ್ದಾರೆ, ಸೀನಿಯರ್ ನಮ್ಮ ಯೂನಿಯನ್ನ. ಹಾಂ, ಶಿವಕುಮಾರ್ ಇದ್ದಾರೆ, ಸಮನ್ವಯ ಅಧಿಕಾರಿ ಇಲ್ಲೇ ಇದ್ದಾರೆ. ಮತ್ತೆ ಈ ಪುಟ್ಟಸ್ವಾಮಿ ಪ್ರಾಂಶುಪಾಲರು ಬಂದಿದ್ದೀರಪ್ಪ? ಹಾಂ, ಪುಟ್ಟಸ್ವಾಮಿ ಬಂದಿದೆಯಾ? ಅವರು ಕೂಡ ನಮ್ಮ ಮಹಾಮಂಡಲದಿಂದ ಬಂದಿದ್ದಾರೆ. ರಾಜಣ್ಣ ಅವರು ಕೆ ಎಮ್ ಎಫ್, ಧನ್ಯವಾದಗಳು. ಅವರೆಲ್ಲರೂ ನಿಮಗೆ ಅವರೆಲ್ಲ ಈ ಹಾಲಿನ ಕ್ಷೇತ್ರದಲ್ಲಿ ಯಾವ ರೀತಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೀರಿ, ಏನಾಗಬೇಕು, ನಿಮ್ಗೇನಾದರೂ ಕೂಡ ಕಾರ್ಯ ಮಾಡ್ತಕ್ಕಂಥ ವಿಧಾನದಲ್ಲಿ ತೊಡಕುಗಳು ಕಂಡು ಬಂದಲ್ಲಿ ಪರಿಹಾರದ ಮಾರ್ಗಗಳನ್ನು ಕೂಡ ನಿಮ್ಗೆ ಹೇಳಲಿಕ್ಕೆ ಒಂದು ಅನಿಸಿಕೆ ಮತ್ತು ಅಭಿಪ್ರಾಯ ಸಂಗ್ರಹಣೆಯನ್ನು ಕೂಡ ಮಾಡೋರಿದ್ದಾರೆ. ಏನು ನಮ್ಮ ಭಾರತ ದೇಶದಲ್ಲಿ ಭಾರತ ದೇಶದ ಪ್ರಪ್ರಥಮ ಪ್ರಧಾನಿಗಳಾಗಿದ್ದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಪ್ರಥಮ ಪ್ರ ಪ್ರಪ್ರಥಮ ಪ್ರಧಾನಿಗಳಾದಂಥ ಜವಾಹರ್ಲಾಲ್ ನೆಹರೂರವರು ಪಂಚವಾರ್ಷಿಕ ಯೋಜನೆಯಲ್ಲಿ ಸಹಕಾರ ಕ್ಷೇತ್ರಕ್ಕೆ ಒಂದು ರೂಪುರೇಷೆಯನ್ನು ಸಿದ್ಧಪಡಿಸಿ ಒಂದು ಶಕ್ತಿಯನ್ನು ಕೊಟ್ಟಂಥವರು. ಈ ಹಾಲು ಉತ್ಪಾದಕರ ಕ್ಷೇತ್ರಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಕಡಿಮೆ ಅವಧಿ ಪ್ರಧಾನಿಗಳಾಗಿದ್ದರು. ಗುಜರಾತ್ನಲ್ಲಿ ಒಂದು ಹಳ್ಳಿಯಲ್ಲಿ ಪಟೇಲ್ ಅಂತೇಳಿ ಮಂತ್ರಿ ಇದ್ದರು. ಅವ್ರ ಮೂಲಕ ಒಂದು ಸಹಕಾರ ಸಂಘ ಪ್ರಾರಂಭ ಮಾಡಿದ್ದಲ್ಲದೆ ನ್ಯಾಷನಲ್ ಡೈರಿ ಡೆವಲಪ್ಮೆಂಟು ನಮ್ಮ ಗುಂಡ್ಲುಪೇಟೆ ತಾಲೂಕಲ್ಲಿ ಡಿ ಸಿ ಸಿ ಬ್ಯಾಂಕಲ್ಲಿ ಉಂಡಿಪುರ ಶಿವರುದ್ರಪ್ಪನವರು ಇದ್ದರು, ಪ್ರಭುಸ್ವಾಮಿ ಇದ್ದರು, ಮಹಾದೇವಪ್ಪ ಇದ್ದರು. ಈ ಬಾರಿ ಶಾಸಕರಾದಂಥ ಗಣೇಶ್ ಪ್ರಸಾದ್ ಅವರನ್ನು ಕೂಡ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿಗೆ ಗೆಲ್ಲಿಸಿ ಪಾದಾರ್ಪಣೆ ಮಾಡಿರ್ತಕ್ಕಂಥ ಗಣೇಶ್ ಪ್ರಸಾದ್ ಅವರು ಕೂಡ ನಾನು ತುಂಬ ಹೃದಯದ ನಿಮ್ಮೆಲ್ಲರ ಜೋರು ಚಪ್ಪಾಳೆಯ ಮೂಲಕ ಒಂದು ಅಭಿನಂದನೆಯನ್ನು ಕೂಡ ನಾನು ಸಲ್ಲಿಸ್ತೇನೆ.
ನಮ್ಮ ಸುಶೀಲ್ ಅವರು ಹೇಳಿದಾಗ ಇದನ್ನ ಗೌ ಸಾಮಾನ್ಯ ಇದು ಸಂಬಳ ಅಂತ ನೋಡಂಗಿಲ್ಲ, ಇದು ಜ- ರೈತರಿಗೆ ಒಂದು ಸೇವೆ ಮಾಡೋದಕ್ಕೆ ಆಗುತ್ತೆ. ಅದರಿಂದ ದಯವಿಟ್ಟು ಇದನ್ನ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗಿ ಅಂತ ಹೇಳ್ತಾ, ಹಾಗೂ ನಮ್ಮ ಚಾಮುಲ್ ಬಗ್ಗೆ ಅವರು ಹೇಳಲೇ ಇಲ್ಲ ಅವರು. ಯಾಕಂದ್ರೆ ನಮ್ಮ ಚಾಮುಲು ಸದ್ಯಕ್ಕೆ ದಿವಂಗತ ಮಾದೇವ ಪ್ರಸಾದ್ ಅವ್ರನ್ನ ನೆನೆಸ್ಕೋಬೇಕಾಯ್ತೆ ನಾವು. ಯಾಕಂದ್ರೆ ಅವರು ಈ ಮೈಸೂರು ಜಿಲ್ಲೆಯಿಂದ ಎರಡ್ ಸಾವಿರದ ಹದಿನೈದರಲ್ಲಿ ಬೇರ್ಪಟ್ಟು ನಮಗೆ ಸಪರೇಟ್ ಮಾಡಿಕೊಟ್ಟಾಗ ನಮ್ಗೆ ಇವತ್ತು ಸುಧಾ ಅವತ್ತು ಮೂವತ್ತೊಂಬತ್ತು ಎಕರೆ ನೂರ ನೂರ ಮೂವತ್ತು ಕೋಟಿಯಲ್ಲಿ ಇವತ್ತೊಂದು ಚಾಮುಲನ್ನು ಸ್ಥಾಪನೆ ಮಾಡಿ ಇವತ್ತು ದಿನವಾರಿ ಮೂರು ಲಕ್ಷ ಹಾಲು ಬರುವಂತದ್ದನ್ನು ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಇವತ್ತು ಎಲ್ಲ ನಾವು ನೆನೆಸ್ಕೋಬೇಕಾಯ್ತು. ಇವತ್ತು ನಾನೆಲ್ಲ ಇದು ನಾನಿರ್ಬೋದು, ನಂಜುಂಡ ಪ್ರಸಾದ್ ಇರ್ಬೋದು, ಮತ್ತು ನಮ್ಮ ಮಡಿವಾಳಪ್ಪ ಇರ್ಬೋದು, ರಾಜಶೇಖರ್ ಇರ್ಬೋದು, ಯಾರೇ ಇರ್ಬೋದು, ಇವತ್ತೆಲ್ಲ ಕೂತಿರ್ಬೇಕಾದ್ರೂ ಮುಖ್ಯ ಕಾರಣ ನಮ್ಗೆ ಮಾದೇವ ಪ್ರಸಾದ್ ಅವರು. ಅದರಿಂದ ಇವತ್ತು ನಾವು ಅವ್ರನ್ನೇ ಈ ಜಿಲ್ಲೆ ಒಳಗೆ ನಾವು ನೆನೆಸ್ಕೊಳ್ಳೇಬೇಕು. ಯಾಕಂದ್ರೆ ಎಂ ಡಿ ಸಿ ಬ್ಯಾಂಕು ಆಗೋದು ಬಟ್ ಟ್ರಾನ್ಸಾಕ್ಷನ್ ಕಮ್ಮಿ ಆದ್ರೂ ಸಹ ಅದು ಅವ್ರಿದ್ರೆ ಆಯ್ತದೆ, ನಮ್ಮ ದುರಾದೃಷ್ಟ ಅದು ಬೇರೆ, ಅದು ಬೇರೆ ವಿಚಾರ. ಆದ್ರೆ ಇವು ಸಹಕಾರ ಸಂಸ್ಥೆ ಒಳಗೆ ಅವ್ರು ಯಾವ ರೀತಿ ನಡೆಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಈ ಜಿಲ್ಲೆ ಒಳಗೆ.
ಸಹಕಾರ ಸಂಘಗಳ ಮುಖಾಂತರ ಸಾಕಷ್ಟು ಜನಗಳು, ಯಾಕಂದ್ರೆ ಇವತ್ತು ಹಾಲು ಉತ್ಪಾದಕರ ಬಗ್ಗೆನೂ ಅವ್ರು ಮಾತಾಡ್ತಾ ಹೇಳಿದ್ರು. ಏನು ನಮ್ಮಲ್ಲಿ ದಿನಕ್ಕೆ ಒಂದು ಕೋಟಿಯಷ್ಟು ಹಾಲು ಸರಬರಾಜು ಆಗ್ತಿದೆ, ಜೊತೆಗೆ ಹದಿನೈದು ಸಾವಿರಕ್ಕೂ ಹೆಚ್ಚು ಸೊಸೈಟಿಗಳು ನಮ್ಮ ರಾಜ್ಯದಲ್ಲಿ ಕಾರ್ಯನಿರ್ವಹಿಸ್ತಿದೆ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಬಹುಶಃ ಅದಕ್ಕೆ ಮುಖ್ಯ ಕಾರಣ ಆ, ಸಹಕಾರ ಸಂಘಗಳನ್ನ ಹುಟ್ಟಾಕಿದ್ರಿಂದಾನೇ ಬಹುಶಃ ಇವತ್ತು ರೈತರಿಗೆ ಸಾಕಷ್ಟು ಅನುಕೂಲಗಳಾಗ್ತಿದೆ. ಯಾಕಂದ್ರೆ ನಾನು ಈಗ ಇತ್ತೀಚಿನ ನಡೆದಂಥ ಸಹಕಾರ ಚುನಾವಣೆಯಲ್ಲಿ, ಆ, ಬ್ಯಾಂಕ್ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದೀನಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನನ್ನ ಕೈಲಾಗಿದ್ದ ಸೌಕರ್ಯಗಳನ್ನ ಕಲ್ಪಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಯಾಕಂದ್ರೆ ಇವತ್ತು ನಾವು ಸುಮಾರು ವಿಚಾರಗಳನ್ನ ತಿಳ್ಕೊತಾ ಇದ್ದೀವಿ. ಈಗ ನಮ್ಮ ಬಾಗಲಕೋಟೆ, ಆ, ಬಿಜಾಪುರಲ್ಲಿ ಮಾನ್ಯ ಶಿವಾನಂದ ಪಾಟೀಲ್ ಅವರು ಏನು ಸಹಕಾರ ಸಂಘದಲ್ಲಿ ಇದ್ದು ಅವರು ಇವತ್ತು ಅಲ್ಲಿಯ ಬ್ಯಾಂಕ್ನ ಅಧ್ಯಕ್ಷರಾಗಿದ್ದಾರೆ. ಜೊತೆಗೆ ಅವರು ಕೂಡ ಅಲ್ಲಿ ಹೆಚ್ಚಿನ ರೀತಿಯಲ್ಲಿ ವಹಿವಾಟನ್ನ ಮಾಡ್ತಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಚಾಮರಾಜನಗರ, ಮೈಸೂರು ಚಾಮರಾಜನಗರ ಸಹಕಾರ ಬ್ಯಾಂಕ್ಗಳಿಂದನೂ ನಮ್ಮ ಕ್ಷೇತ್ರಕ್ಕೆ ಹೆಚ್ಚಿನ ರೀತಿಯ ಸೌಲಭ್ಯವನ್ನು ಕೊಡಿಸೋ ರೀತಿಯಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ಧನ್ಯವಾದಗಳು ಹೇಳಿ, ಎಲ್ಲರಿಗೂ ಧನ್ಯವಾದಗಳು ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಇತಿಹಾಸ ಹೇಳ್ತದೆ, ಕಳೆದು ಹೋದ ದಿನ ಸುಖವಾಗಿರುತ್ತದೆ. ವಿಜ್ಞಾನ ಹೇಳುತ್ತದೆ, ನಾಳೆ ಬರುವ ದಿನ ಸುಖವಾಗಿರುತ್ತದೆ. ಆದರೆ ಧರ್ಮ ಹೇಳ್ತದೆ, ಸತ್ಯವಾದ ಮನಸ್ಸು ಹಾಗೂ ಸ್ವಚ್ಛವಾದ ಹೃದಯವಿದ್ದರೆ ಪ್ರತಿ ಕ್ಷಣವೂ ಸುಖಕರವಾಗಿರುತ್ತೆ ಅಂತ ಹೇಳ್ತಾ ಎಂ ಎಲ್ ಎ ಸಾಹೇಬ್ರವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ.
ಈಗ ನಮ್ಮ ಚಾಮುಲ್ನ ಅಧ್ಯಕ್ಷರಾದಂತಹ ನಂಜುಂಡಸ್ವಾಮಿ ಸರ್ ಅವರು ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಸಹಕಾರ ಮಂಡಳ ಮತ್ತು ಚಾಮರಾಜನಗರ ಜಿಲ್ಲಾ ಸಹಕಾರ ಒಕ್ಕೂಟ ಮತ್ತು ಚಾಮರಾಜ ಜಿಲ್ಲಾ ಹಾಲು ಉತ್ಪಾದಕ ಸಹಕಾರ ಸಂಘ ಸಹಕಾರ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಗುಂಡ್ಲುಪೇಟೆ ತಾಲೂಕು ಹಾಲು ಉತ್ಪಾದಕ ಸಹಕಾರ ಸಂಘಗಳ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ರಾಜ್ಯ ಮಟ್ಟದ ವಿಶೇಷ ತರಬೇತಿ.